ಹಲೋ ನಮಸ್ತೆ, welcome to Prathapa vlogs YouTube channel. So 11:15ಗೆ ಯಶವಂತಪುರದಿಂದ metro ಇರೋದು, ಟ್ರೈನ್ ಇರೋದು. ಸೊ ಹಂಗೂ ಹತ್ಕೊಂಡು ಓಡ್ಕೊಂಬಂದೆ, ಬಟ್ ಟ್ರೈನ್ ಮಿಸ್ ಆಗೋಯ್ತು. ಇನ್ನು 10 ಮಿನಿಟ್ಸ್ ಇದೆ ಟ್ರೈನ್ಗೆ, ಮಿಸ್ ಆಗೋಯ್ತು. 8 ಮಿನಿಟ್ಸ್ ಇದೆ ಈಗ ಮೆಟ್ರೋ ಬರೋದಕ್ಕೆ. ಸೊ ನೋಡೋಣ ಟ್ರೈನ್ ಹಿಡಿಯೋಕ್ಕಾಗುತ್ತೋ ಇರಲ್ವಾ. ಸೊ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಬ್ಲಾಗ್ಸ್ ನೋಡಿ. ನಾನು ಇವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಸೊ ಲೋ ಬಜೆಟಲ್ಲಿ ಮಂತ್ರಾಲಯ Trip ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಮ್ಮ ಬಾಯ್ಸ್ ಎಲ್ಲ ಇದ್ದಾರೆ. ಸೊ ಮಂಜು, ಜಗದೀಶ್. ಸೊ ನಾವಿವತ್ತು ಹೋಗ್ತಾ ಇದ್ದೀವಿ. ಏನು ಲೋ ಬಜೆಟಲ್ಲಿ ಹೆಂಗೆ ಮಂತ್ರಾಲಯ ಒನ್ ಡೇಲಿ ಹೆಂಗೆ ಕವರ್ ಮಾಡ್ಬೋದು ಅಂತ ನೋಡೋಣ. ಸೊ ರಾತ್ರಿ 2 ಗಂಟೆ ಆಗೈತೆ. ಸೊ ನಾವು ನೋಡಿದ್ರೆ ಇಲ್ಲಿ ಬೇಲ್ಪುರಿ ತಿನ್ನೋಣ ಅಂದ್ಕೊಂಡು ಕಾಯ್ಕೊಂಡು ಕುಂತೀವಿ. ನೋಡೋಣ ಬೇಲ್ಪುರಿ ನೋಡೋಣ.
ಗೋಲ್ಡನ್ ಟೈಮಲ್ಲಿ.
ಸೊ ಹಂಗೂ ಈಗ 8:30ಗೆ ಕರೆಕ್ಟಾಗಿ ಟ್ರೈನ್ ಬಂದ್ಬಿಟ್ಟು ಮಂತ್ರಾಲಯ ರೋಡಲ್ಲಿ ನಿಲ್ಲಿಸ್ತು. ಅಲ್ಲಿಂದ 50 ರೂಪಾಯಿ ಆಟೋಗೆ. ಸೊ ನಾವು ನಮ್ಮ ಹುಡುಗರು ಆಟೋದಲ್ಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು.
50 ರೂಪಾಯಿ ಕೊಟ್ಟು ಹೋಗ್ತಾ ಇದೀವಿ.
50 ರೂಪಾಯಿ ಒಬ್ರಿಗೆ. ನೋಡೋಣ ನೆಕ್ಸ್ಟ್ ಅಲ್ಲಿಂದ ಇಲ್ಲಿ ಟೋಟಲು 140 ರುಪೀಸ್ ಟ್ರೈನ್ಗೆ. ಇದು ಏನೇನು ಅಬ್ಬೆ ಆಗುತ್ತೆ ಕಂಟಿನ್ಯೂ ಮಾಡ್ತಾ ಹೋಗೋಣ. ಸೊ ಹಂಗೆ ಹಿಂಗು ಆಟೋ ಇಳಿದು ಬರ್ತಾ ಇದ್ದೀವಿ. ಸೊ ಇವಾಗ ವಿಶ್ರಾಂತಿ ನಿಲಯಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ರೂಮ್ಸ್ಗೆ ರಿಫ್ರೆಶ್ ಅಪ್ ಆಗೋಕ್ಕೆ. ನೋಡೋಣ, ಅಪ್ಡೇಟ್ ಮಾಡ್ತೀನಿ ಏನಾಗುತ್ತೆ.
ಫ್ರೆಶ್ ಅಪ್ ಎಲ್ಲ ಮುಗಿಸ್ಕೊಂಡು ನಾವು ದೇವ್ರ ದರ್ಶನಕ್ಕೆ ಹೋದ್ವಿ. ಸೊ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಸೊ ಒಳ್ಳೆಯ ಸ್ನಾನ ಮಾಡ್ಕೊಂಡ್ವಿ. ಮತ್ತು ಲಾಕರ್ ರೂಮ್ ತೊಗೊಂಡ್ವಿ ನಾವು. ಸೊ ಯಾವಾಗ ರಾಯರ ದರ್ಶನ ನಿಂತ್ಕೊಂಡು, ಸೊ ರಾಯರ ದರ್ಶನ ಕೂಡ ಸೊ ಬೇಗನೆ ಆಯಿತು. ಯಾಕಂದರೆ ಜನ ಕೂಡ ಕಡಿಮೆ ಇದ್ರು. ಒಂದು ಅರ್ಧ ಗಂಟೆಯಲ್ಲಿ ರಾಯರ ದರ್ಶನ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ತಿಂಡಿ ನಾಷ್ಟಕ್ಕೋಸ್ಕರ ಎಲ್ಲ ಸೊ ಅಲ್ಲೇ ದೇವಸ್ಥಾನದಲ್ಲೇ ಪ್ರಸಾದ ಇತ್ತು. 11 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಪ್ರಸಾದ. ಅಲ್ಲೇ ದೇವಸ್ಥಾನದಲ್ಲೇ ತಿನ್ಕೊಂಡು ಮತ್ತೆ ಅಲ್ಲೇ ರೆಸ್ಟ್ ಮಾಡಿದ್ವಿ. ನಾವೆಲ್ಲೂ ಕಡೆ ಬೇರೆ ಕಡೆ ಎಲ್ಲೂ ಹೋಗಲಿಲ್ಲ. ಸೊ ದೇವ್ರ ದರ್ಶನಕ್ಕೋಸ್ಕರ ಬಂದ್ವಿ. ಸೊ ಅಲ್ಲೇ ದರ್ಶನ ಮಾಡ್ಕೊಂಡ್ವಿ. ಸೊ ದರ್ಶನ ಮಾಡ್ಬಿಟ್ಟು ಅಲ್ಲಿಂದನೇ ರಿಟರ್ನ್ ಬಂದ್ವಿ. ಸೊ ಈ ಟ್ರಿಪ್ಪಲ್ಲಿ ನಾನು ಖರ್ಚಾಗಿದ್ದು ಟೋಟಲ್ 600 ರೂಪಾಯಿ. ಸೊ 140 140 ಜನರಲ್ ಟಿಕೆಟು, ಟ್ರೈನ್ ಟಿಕೆಟು, 50 ರೂಪಾಯಿ 50 ರೂಪಾಯಿ ಆಟೋ ಟಿಕೆಟು. ಮತ್ತು ಅಲ್ಲಿ ದರ್ಶನಕ್ಕೆ ಯಾವುದೇ ಥರ ಚಾರ್ಜ್ ಇಲ್ಲ. ಸೊ ಅಲ್ಲೋಗಿ ದರ್ಶನ ಮಾಡ್ಕೊಂಡ್ವಿ. ನೆಕ್ಸ್ಟು ಅಲ್ಲೇ ಲಾಕರ್ ರೂಮಲ್ಲೇ ರೆಸ್ಟ್ ಮಾಡಿದ್ವಿ. ಇಲ್ಲ, ಇದು ಲಾಕರ್ ರೂಮ್ ಹೊಸದಾಗಿ ಆಗಿದೆ. ಸೊ ಕಡಿಮೆ ಬೆಲೆಗೆ ಲಾಕರ್ ತೊಗೊಂಡ್ರೆ ಅಲ್ಲೇ ಕೂಡ ರೆಸ್ಟ್ ಮಾಡ್ಬೋದು. ರೆಸ್ಟ್ ರೂಮ್ಸ್ಗಳೆಲ್ಲ ಇದೆ ನಿಮಗೆ, ಅಲ್ಲೋಗಿ ರೆಸ್ಟ್ ಮಾಡ್ಕೋಬೋದು. ನಿಮ್ಗೆ ಇನ್ನೂ ಟೈಮ್ ಇದೆ, ನಿಮಗೆ ಬೇರೆ ಕಡೆ ಹೋಗ್ಬೋದು ಅಂದರೆ 200 ರುಪೀಸ್ ಆಟೋ ಚಾರ್ಜ್ ಆಗುತ್ತೆ. ಸೊ ನಿಮ್ ಅಲ್ಲಿಂದ 5 ದೇವಸ್ಥಾನಗಳು ನೋಡ್ಕೊ ಬರ್ಬೋದು. ಸೊ ಇದಾಗಿತ್ತು ನನ್ನ ಬ್ಲಾಗು. ಇದೇ ಥರ ವೀಡಿಯೋಗೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು first video of Prathapa vlogs. Thank you so much for watching.